ನಮಸ್ತೆ, ಕಲೆಗೂಡಿಗೆ ಸ್ವಾಗತ. ಇವತ್ತು ಅಮಟೆಕಾಯಿ ತೊಕ್ಕು ಹೇಗೆ ಮಾಡೋದು ಅಂತ ನೋಡುವ. ಅಮಟೆಕಾಯನ್ನು ಮೊದಲು ಚೆನ್ನಾಗಿ ತೊಳೆದುಕೊಂಡು ನೀರು ಆರಲಿಕ್ಕೆ ಬಿಡಬೇಕು. ನೀರೆಲ್ಲ ಆರಿದ ನಂತರ ಅದನ್ನು ಹೆಚ್ಚಿಟ್ಕೊಳ್ಳಿ. ತೊಳೆದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೂ ನಡೆಯುತ್ತೆ. ಹಾಗೆ ಒಗ್ಗರಣೆ ಸೌಟಿಗೆ 2 ಸ್ಪೂನ್ ಮೆಂತ್ಯ, 1 ಸ್ಪೂನ್ ಜೀರಿಗೆಯನ್ನು ಹಾಕಿ ಹುರಿಬೇಕು. ಮೆಂತ್ಯ ಸ್ವಲ್ಪ ಕಲರ್ ಚೇಂಜ್ ಆಗೋಲ್ಲಿವರೆಗೂ ಹುರಿಬೇಕು. ನಾನಿಲ್ಲಿ 8ರಿಂದ 9 ಅಮಟೆಕಾಯನ್ನು ತೆಗೆದುಕೊಂಡಿದ್ದೀನಿ. ಹಾಗಾಗಿ 6ರಿಂದ 7 ಚಮಚ ಉಪ್ಪನ್ನು ಅದೇ ಒಗ್ಗರಣೆ ಸೌಟಲ್ಲಿ 1 ನಿಮಿಷಗಳ ಕಾಲ ಹುರ್ಕೊಂಡು ತೆಗೆದಿಟ್ಕೊಳ್ಳಿ. 12ರಿಂದ 15 ಹಸಿಮೆಣಸನ್ನು ಸಹಿತ ಸ್ವಲ್ಪ ಎಣ್ಣೆ ಹಾಕಿ ಹುರಿದುಕೊಳ್ಳಿ. ಹುರಿದ ಮೆಂತೆ ಮತ್ತು ಜೀರಿಗೆ ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಮಾಡಿ ಪೌಡ್ರ್ ಮಾಡಿಟ್ಕೊಳ್ಳಿ. ಅದೇ ಮಿಕ್ಸಿ ಜಾರ್ಗೆ ನಂತರ ಹುರಿದಿಟ್ಟಂತಹ ಹಸಿಮೆಣಸು ಮತ್ತು ಹೆಚ್ಚಿಟ್ಟಂತಹ ಅಮಟೆಕಾಯನ್ನು ಹಾಕಿ ರುಬ್ಬಿ, ತರಿತರಿಯಾಗಿ ರುಬ್ಬಿ. ನಂತರ ಒಂದು ಬಾಣಲೆಗೆ 2ರಿಂದ 3 ಟೀ ಸ್ಪೂನ್ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ 1 ಟೀ ಸ್ಪೂನ್ ಸಾಸಿವೆ, ಹಾಗೆ ಸ್ವಲ್ಪ ಇಂಗನ್ನು ಹಾಕಿ, ಹಾಗೆ ಚಿಟಿಕೆ ಅರಿಶಿಣವನ್ನು ಹಾಕಿ, ಮೆಂತ್ಯ ಮತ್ತು ಜೀರಿಗೆ ಪೌಡ್ರನ್ನು ಸೇರಿಸಿ, ಅರ್ಧ ಟೀ ಸ್ಪೂನ್ ಬೆಲ್ಲವನ್ನು ಹಾಕಿ ಸ್ಟವ್ ಆಫ್ ಮಾಡಿ. ನಾನಿಲ್ಲಿ ಬೆಲ್ಲ ಮತ್ತು ಅರಿಶಿಣವನ್ನು ಆಮೇಲೆ ಹಾಕಿದ್ದೇನೆ. ಮೊದಲೇ ಹಾಕಿದರೆ ಇನ್ನೂ ಹೆಚ್ಚಿಗೆ ದಿನ ಬಾಳಿಕೆ ಬರುತ್ತೆ. ಅದಕ್ಕೆ ಒಗ್ಗರಣೆಗೆ ಹಾಕಬೇಕು. ರುಬ್ಬಿದ ಅಮಟೆಕಾಯಿ ಮಿಶ್ರಣವನ್ನು ಸೇರಿಸಿ ಸರಿಯಾಗಿ ಕಲಸಿದರೆ ಅಮಟೆಕಾಯಿ ತೊಕ್ಕು ರೆಡಿ ಆಗುತ್ತೆ. ನಾವಿದಕ್ಕೆ ಎಲ್ಲೂ ನೀರನ್ನು ಸೇರಿಸದೇ ಇರೋದ್ರಿಂದಾಗಿ 1 ವರ್ಷಗಳ ಕಾಲ ಕೆಡದೆ ಹಾಗೇ ಇರುತ್ತೆ. ಇದು ಪೂರ್ತಿ ತಣ್ಣಗಾದ ನಂತರ ಗಾಜಿನ ಬಾಟಲಿಗೆ ತುಂಬಿಡಿ. ಇದನ್ನು ರೋಟಿ, ಚಪಾತಿ, ದೋಸೆ ಹಾಗೂ ಅನ್ನದ ಜೊತೆ ಉಪ್ಪಿನಕಾಯಿ ಥರನೂ ಯೂಸ್ ಮಾಡ್ಬೋದು. ಅಮಟೆಕಾಯಿಗೆ ನಿಮ್ಮ ಕಡೆ ಏನಂತ ಕರೀತಾರೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲೆಗೂಡಿನ ಕಲೆಗೊಂದು ಮೆಚ್ಚುಗೆ ಇರಲಿ. Thank you.